ನಮಸ್ಕಾರ ಸ್ನೇಹಿತರೆ, ನಾಳೆ ವಿಶೇಷವಾದಂತಹ ಸೋಮವಾರ. ನಾಳೆಯಿಂದ 55 ವರ್ಷ ಈ 5 ರಾಶಿಯವರಿಗೆ ಮಹಾ ಅದೃಷ್ಟ ಶುರುವಾಗ್ತಾ ಇದ್ದು ಸುವರ್ಣ ಸಮಯ ಅಂತಲೇ ಹೇಳಬಹುದು. manjunatha ಸ್ವಾಮಿಯ ಕೃಪೆಯಿಂದ ಬಂಪರ್ ಲಾಭ ಹೊಡಿತಾ ಇದ್ದು ಗೋಲ್ಡನ್ ಟೈಮ್ ಬಂದಿದೆ ಅಂತಲೇ ಹೇಳಬಹುದು. ಹಾಗಾದರೆ manjunatha ಸ್ವಾಮಿಯ ಆಶೀರ್ವಾದ ಯಾರೆಲ್ಲ ಮೇಲೆ ಇದೆ ನೋಡೋಣ. ಅದಕ್ಕಿಂತ ಮೊದಲು manjunatha ಸ್ವಾಮಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಈ ರಾಶಿಯವರಿಗೆ ಮಹಾ ಸುವರ್ಣ ಸಮಯ ಶುರುವಾಗ್ತಿರೋದ್ರಿಂದ 5 ರಾಶಿಯವರಿಗೂ ಕೂಡ ಬಂಪರ್ ಸಮಯ ಜೊತೆಗೆ ಲಾಭ, ಗೋಲ್ಡನ್ ಟೈಮ್ ಅಂತಲೇ ಹೇಳಬಹುದು. ನಾಳಿನ ವಿಶೇಷವಾದಂತಹ ಸೋಮವಾರದಿಂದ 55 ವರ್ಷಗಳ ಕಾಲ manjunatha ಸ್ವಾಮಿಯ ಅನುಗ್ರಹ ಆಶೀರ್ವಾದ ಇವರ ಮೇಲೆ ಇರಲಿದೆ. ಇದು ಸಕಾರಾತ್ಮಕ ಬದಲಾವಣೆಯನ್ನು ತರುವಂತಹ ಸಮಯವಾಗಿರೋದ್ರಿಂದ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಮಾಡುವಂತಹ ಪ್ರತಿಯೊಂದು ಪರಿಶ್ರಮ ಹಾಗೂ ಪ್ರಯತ್ನಗಳಿಗೂ ಕೂಡ ಸರಿಯಾದ ರೀತಿಯಲ್ಲಿ ಫಲವನ್ನು ಪಡೆದುಕೊಳ್ತೀರಾ. ವ್ಯಾಪಾರದಲ್ಲೂ ಕೂಡ ಈ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಲಾಭವನ್ನು ಪಡೆದುಕೊಳ್ತೀರಾ. ಆ ಅವಕಾಶ ನಿಮ್ಗೆ ಸಿಗುತ್ತೆ. ಕೆಲಸ ಮಾಡುವಂತಹ ಪ್ರತಿಯೊಂದು ಕ್ಷೇತ್ರದಲ್ಲೂ ಗೆಲುವನ್ನು ಸಾಧಿಸುವ, ಸಾಕಷ್ಟು ಸಮಯಗಳಿಂದ ಅರ್ಧಕ್ಕೆ ನಿಂತ್ಕೊಂಡಿರ್ತಕ್ಕಂಥ ಕೆಲಸವನ್ನು ಮತ್ತೆ ಪ್ರಾರಂಭಿಸಿ ಅದರಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವ ಸಮಯ ಇದಾಗಿದೆ. ಇನ್ನು ನಿಮಗೆ ದೇವರ ಕೃಪೆ ಇರೋದ್ರಿಂದ ದೀರ್ಘಕಾಲದವರೆಗೆ ಇದು ಮುಂದುವರಿಯಲಿದ್ದು ಯಾವುದೇ ರೀತಿಯ ಸಮಸ್ಯೆಯ ಬಗ್ಗೆ ನೀವು ಚಿಂತೆ ಪಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ವೈವಾಹಿಕ ಜೀವನದಲ್ಲೂ ಕೂಡ ಸಾಕಷ್ಟು ಸಮಯಗಳ ನಂತರ ದಂಪತಿಗಳ ನಡುವೆ ಮಧುರ ಬಾಂಧವ್ಯ ಏರ್ಪಡಲಿದೆ. ಯಾವುದಾದ್ರೂ ಸಮಸ್ಯೆ ಇಷ್ಟು ದಿನ ನಿಮ್ಮನ್ನು ಬಾಧಿಸ್ತಾ ಇತ್ತು ಅಂತ ಅಂದರೆ ಇನ್ಮುಂದೆ ಆ ಸಮಸ್ಯೆ ನಿಮ್ಮ ಹತ್ತಿರವೂ ಕೂಡ ಸುಳಿಯೋದಿಲ್ಲ. ನಿಮ್ಮ ಜೀವನ ಬಹಳಷ್ಟು ಸುಖಮಯವಾಗಿ ಸಾಗುತ್ತೆ ಅಂತಲೇ ಹೇಳಬಹುದು. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡಿತೀರಾ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಸಹ ಪಡೆದುಕೊಳ್ತೀರಾ. ಗ್ರಹಗಳ ಸ್ಥಾನ ಈ ವಾರ ನಿಮಗೆ ದೊಡ್ಡ ಯಶಸ್ಸನ್ನು ತಂದುಕೊಡುತ್ತೆ. ನೀವು ಅದೃಷ್ಟದ ಒಂದು ರೀತಿಯಲ್ಲಿ ಅದೃಷ್ಟದ ರಾಶಿಗಳು ಅಂತಲೇ ಹೇಳಬಹುದು. ಯಾಕಂತಂದರೆ ನಿಮಗೆ ಅದೃಷ್ಟ ಅನ್ನೋದು ಖುಲಾಯಿಸ್ತಾ ಇರೋದ್ರಿಂದ, ಮಹಾ ಅದೃಷ್ಟ ಇರೋದ್ರಿಂದ ನೀವು ಅದೃಷ್ಟದ ರಾಶಿಯುಳ್ಳ ವ್ಯಕ್ತಿಯವರು ಅಂತ ಹೇಳಬಹುದು. ನೀವು ಪ್ರಭಾವಿ ವ್ಯಕ್ತಿಗಳಿಂದ ಸಹಾಯವನ್ನು ಪಡಿತೀರಾ. ಇದರಿಂದ ನಿಮ್ಮ ಬಾಕಿ ಉಳಿದಿರ್ತಕ್ಕಂಥ ಸಾಲವನ್ನು ನೀವು ಮರುಪಾವತಿ ಮಾಡ್ತೀರಾ. ಇನ್ನು ದೀರ್ಘಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕಾರ್ಯಗಳನ್ನು ಕೂಡ ಪೂರ್ಣಗೊಳಿಸ್ತೀರಾ. ಅಲ್ಲದೆ ಅಧಿಕಾರ ಮತ್ತು ಆಡಳಿತಕ್ಕೆ ಸಂಬಂಧಿಸಿದಂತೆ ನೀವು ಜನರಿಂದ ಬೆಂಬಲವನ್ನು ಪಡೆದುಕೊಳ್ತೀರಾ. ಇದರ ಜೊತೆಗೆ ಮಕ್ಕಳ ಕೆಲವು ದೊಡ್ಡ ಸಾಧನೆಗಳು ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಅಸೂಹೆ ಪಟ್ಟವರ ಬಗ್ಗೆ ನೀವು ತುಂಬ ಜಾಗರೂಕರಾಗಿರ್ಬೇಕಾಗತ್ತೆ. ಯಾಕಂತಂದರೆ ಅವರಿಂದ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಹುಷಾರಾಗಿರಿ.
ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡ್ತಿರೋರಿಗೆ ಲಾಭದಾಯಕವಾಗಿದೆ. ಇನ್ನು ಹೂಡಿಕೆ ಮಾಡುವಾಗ ಯಾರೊಬ್ಬರ ಸಲಹೆಯನ್ನು ಪಡೆದುಕೊಳ್ಳಲು ನೀವು ಸಲಹೆಯನ್ನು ಯಾರ ಬಳಿ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಇನ್ನು ಪ್ರೇಮ ಜೀವನ ಕೂಡ ಅನುಕೂಲಕರವಾಗಿರುತ್ತೆ. ಅಂದರೆ ಮನೆಯಲ್ಲಿ ನಿಮ್ಮ ಪ್ರೀತಿ ವಿಚಾರವನ್ನು ಹೇಳ್ಕೊಂಡ್ರೆ ಖಂಡಿತ ಕೂಡ ಸಕ್ಸಸ್ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ತಾರೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 5 ರಾಶಿಗಳು ಯಾವುವು ಅಂತಂದರೆ ಕುಂಭ ರಾಶಿ, ಕಟಕ ರಾಶಿ, ಧನುರ್ರಾಶಿ, ಮಿಥುನ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ manjunatha ಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.